ಮಾರ್ಚ್ ತಿಂಗಳು ಆರಂಭವಾಯಿತೆಂದರೆ ಮಕ್ಕಳಿಗಿಂತಲೂ ತಂದೆ ತಾಯಿಗಳಿಗೆ ಹೆಚ್ಚಿನ ಭಯ ಶುರುವಾಗುತ್ತದೆ. ಪರೀಕ್ಷೆಯನ್ನು ಧೈರ್ಯವಾಗಿ ಎದುರಿಸಿ ಉತ್ತಮ ಅಂಕಗಳನ್ನು ಗಳಿಸಲು ಕೆಲವು ವಾಸ್ತು ನಿಯಮಗಳನ್ನು ಕೂಡ ಪಾಲಿಸಬಹುದು. ಮಕ್ಕಳ ಲಗ್ನ ಮತ್ತು ರಾಶಿಗಳು ಯಾವುದೇ ಇದ್ದರೂ ಈ ಕೆಲವು ನಿಯಮಗಳನ್ನು ಪಾಲಿಸುವುದರಿಂದ ಮಕ್ಕಳು ಪರೀಕ್ಷೆಯನ್ನು ಧೈರ್ಯವಾಗಿ ಎದುರಿಸುತ್ತಾರೆ. ಉದಯ ಲಗ್ನದಲ್ಲಿ ಅಭ್ಯಾಸ ಮಾಡುವುದು. ಸೂರ್ಯನು ಉದಯಿಸುವ ಮೊದಲು ಸ್ನಾನ ಮಾಡಿ ಬೆಳಗಿನ ವೇಳೆ ಓದಲು ಆರಂಭಿಸಿದ್ದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಸುಮಾರು ಬೆಳಗಿನ ವೇಳೆ ಆರರಿಂದ ಎಂಟು ಗಂಟೆಯವರೆಗೆ ಸೂರ್ಯನು ಉದಯ ಲಗ್ನದಲ್ಲಿ ಇರುತ್ತಾನೆ. ಆದ್ದರಿಂದ ಈ ವೇಳೆಯಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಮನಸ್ಸಿನಲ್ಲಿ ಯಾವುದೇ ಯೋಚನೆ ಅಥವಾ ಆಸೆಗಳು ಇರುವುದಿಲ್ಲ. ಆದ್ದರಿಂದ ಕಠಿಣ ಎನಿಸುವ ಪಠ್ಯವನ್ನು ಈ ಅವಧಿಯಲ್ಲಿ ವ್ಯಾಸಂಗ ಮಾಡುವುದು ಒಳ್ಳೆಯದು. ಪೂರ್ವ ದಿಕ್ಕಿನಲ್ಲಿ ಕುಳಿತು ಓದುವುದು. ಪೂರ್ವ ದಿಕ್ಕಿನ ಗೋಡೆಯ ಬಳಿ ಕುಳಿತು ವ್ಯಾಸಂಗ ಮಾಡಬಹುದು, ಆದರೆ ಗೋಡೆಗೆ ಒರಗಬಾರದು. ಪೂರ್ವ ದಿಕ್ಕಿನಲ್ಲಿ ಗುರುದೇವರಿರುತ್ತಾರೆ, ಆದರೆ ಕಾಲನ್ನು ಚಾಚಿಕೊಂಡು ಕುಳಿತುಕೊಂಡಾಗ ವ್ಯಾಸಂಗ ಮಾಡಬಾರದು. ಈ ದಿಕ್ಕಿನಲ್ಲಿ ಕುಳಿತು ಕನ್ನಡ, ಇಂಗ್ಲಿಷ್ ಮುಂತಾದ ಭಾಷೆಗಳನ್ನು ಓದುವುದು ಒಳ್ಳೆಯದು. ಇದರಿಂದ ಆಳವಾದ ಅಧ್ಯಯನ ಮಾಡಲು ಸಾಧ್ಯವಾಗುತ್ತದೆ. ಸೂರ್ಯೋದಯ ಆದ ನಂತರ ಈ ದಿಕ್ಕಿನಲ್ಲಿ ಕುಳಿತು ಓದುವುದು ಒಳ್ಳೆಯದು. ಉತ್ತರ ದಿಕ್ಕಿನಲ್ಲಿ ಓದುವುದರ ಪ್ರಯೋಜನ. ಗಣಿತದಲ್ಲಿ ಹಿಂದೆ ಉಳಿದವರು ಉತ್ತರ ದಿಕ್ಕಿನಲ್ಲಿ ಕುಳಿತು ವ್ಯಾಸಂಗ ಮಾಡಬಹುದು. ಉತ್ತರದಲ್ಲಿ ಸೂರ್ಯ ಮತ್ತು ಕುಬೇರರಿರುತ್ತಾರೆ. ಸೂರ್ಯನಿಂದ ಆತ್ಮವಿಶ್ವಾಸ ಮತ್ತು ಏಕಾಗ್ರತೆ ಲಭಿಸುತ್ತದೆ. ಬಹುಕಾಲ ಕುಳಿತು ಓದುವ ಹಂಬಲ ಉಂಟಾಗುತ್ತದೆ. ಕಲಿಕೆಯಲ್ಲಿ ತೊಡಗಿದವರಿಗೆ ಉತ್ತಮ ಆರೋಗ್ಯವೂ ಇರುತ್ತದೆ. ಬೆನ್ನು ನೋವಿನ ತೊಂದರೆ ಇರುವವರು ಉತ್ತರ ದಿಕ್ಕಿನಲ್ಲಿ ದೈಹಿಕ ವ್ಯಾಯಾಮ ಮಾಡಿದಲ್ಲಿ ಉತ್ತಮ ಆರೋಗ್ಯ ಲಭಿಸುತ್ತದೆ. ಈ ದಿಕ್ಕಿನಲ್ಲಿ ಇಂಗ್ಲಿಷ್ ವಿಷಯ ಸುಲಭವಾಗಿ ಅರ್ಥವಾಗುತ್ತದೆ. ವಿದೇಶಿ ಭಾಷೆಗಳ ಅಧ್ಯಯನಕ್ಕೆ ಈ ದಿಕ್ಕು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಈ ದಿಕ್ಕಿನಲ್ಲಿ ಕುಳಿತು ವಾಣಿಜ್ಯ ಶಾಸ್ತ್ರವನ್ನು ಕಲಿಯುವುದು ಪ್ರಯೋಜನಕಾರಿ. ನೈಋತ್ಯ ಮೂಲೆಯಲ್ಲಿ ಕುಳಿತು ಯಾವ ವಿಷಯವನ್ನ ಓದಬೇಕು ನೋಡೋಣ. ಕೆಲವೊಂದು ವಿಚಾರಗಳು ಕೆಲವರಿಗೆ ಕಠಿಣವಾಗಿರುತ್ತದೆ. ನೈಋತ್ಯ ಮೂಲೆಯಲ್ಲಿ ಪೂರ್ವಾಭಿಮುಖವಾಗಿ ಕುಳಿತು ವ್ಯಾಸಂಗ ಮಾಡಿದಲ್ಲಿ ಕಲಿಕೆ ಸುಲಭವಾಗುತ್ತದೆ. ಕಂಪ್ಯೂಟರ್ ಪ್ರೋಗ್ರಾಂಗಳು, ಕಠಿಣ ಎನಿಸುವ ಪದ್ಯಗಳು ಈ ದಿಕ್ಕಿನಲ್ಲಿ ಸುಲಭವಾಗಿ ಅರ್ಥೈಸಲ್ಪಡುತ್ತದೆ. ಸಮಾಜಶಾಸ್ತ್ರವನ್ನು ಅಭ್ಯಾಸ ಮಾಡಲು ಮನಸ್ಸಾಗುತ್ತದೆ. ರಸಾಯನಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಕೆಲವರು ದಕ್ಷಿಣ ದಿಕ್ಕಿನಲ್ಲಿ ಕುಳಿತು ಕಲಿಯಲು ಆರಂಭಿಸಿದ್ದಲ್ಲಿ ಉತ್ತಮ ಜ್ಞಾನ ಲಭಿಸುತ್ತದೆ. ಇವರಿಗೆ ಕಲಿಯಲೇಬೇಕೆಂಬ ಹಠ ಉಂಟಾಗುತ್ತದೆ. ಆದರೆ ಇವರು ಏಕಾಂಗಿಯಾಗಿ ಅಧ್ಯಯನ ಮಾಡಲು ಸಾಧ್ಯವಾಗುವುದಿಲ್ಲ. ಜೊತೆಯಲ್ಲಿ ಸ್ನೇಹಿತರು ಅಥವಾ ಕುಟುಂಬದ ಸದಸ್ಯರು ಇರಲೇಬೇಕು. ಇವರನ್ನು ಹೊಗಳಿದಲ್ಲಿ ಕಲಿಕೆಯಲ್ಲಿ ಹೆಚ್ಚಿನ ಆಸಕ್ತಿ ತೋರುತ್ತಾರೆ.
ಕ್ಲಿಷ್ಟಕರ ಪಠ್ಯಗಳನ್ನು ಅಭ್ಯಾಸ ಮಾಡಲು ಇದು ಸೂಕ್ತವಾದ ದಿಕ್ಕು. ದಕ್ಷಿಣ ದಿಕ್ಕು ಮತ್ತು ಪಶ್ಚಿಮ ದಿಕ್ಕುಗಳು ಒಳ್ಳೆಯದಲ್ಲ ಎಂಬ ಭಾವನೆ ಇದೆ. ಆದರೆ ಇದು ಪ್ರತಿಯೊಂದು ವಿಚಾರಕ್ಕೂ ಅನ್ವಯವಾಗುವುದಿಲ್ಲ. ಪಶ್ಚಿಮ ದಿಕ್ಕಿನಲ್ಲಿ ಈ ವಿಚಾರವನ್ನು ಕಲಿಯಬಹುದು. ಪಶ್ಚಿಮ ದಿಕ್ಕಿನಲ್ಲಿ ಮಾತ್ರ ನಿದ್ದೆ ಆವರಿಸುತ್ತದೆ. ಆದರೆ ತಾಂತ್ರಿಕ ಪರಿಣಿತಿ ಪಡೆಯಲು ಇದು ಒಳ್ಳೆಯ ದಿಕ್ಕು. ಜನ್ಮ ಕುಂಡಲಿಯಲ್ಲಿ ಶನಿಯು ಶಕ್ತಿಯುತನಾದಲ್ಲಿ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಪ್ರಾಚೀನ ಕಾಲದ ಶಾಸ್ತ್ರವನ್ನು ಅರಿಯಲು ಇದು ಸರಿಯಾದ ದಿಕ್ಕು. ಉದಾಹರಣೆಗೆ ಹಿಂದಿನ ಕಾಲದ ಶಾಸನಗಳು, ನೂತನ ಅನ್ವೇಷಣೆಗಳು, ಲೋಹಗಳಿಗೆ ಸಂಬಂಧಿಸಿದ ವಿಚಾರಗಳು ಮುಂತಾದವುಗಳನ್ನು ಕಲಿಯಬಹುದು. ಯಾವುದೇ ವಿಚಾರವಾದರೂ ಆಳವಾದ ಅಧ್ಯಯನಕ್ಕೆ ಇದು ಸೂಕ್ತವಾದ ದಿಕ್ಕು. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.